ಈಗಾಗಲೇ ಮೆಟ್ಗುಡ್ ಸರ, ವಿಶ್ವನಾಥ್ ಪಾಟೀಲ್ ಅವರ ಮತ್ತು ಎಫ್ ಎಸ್ ಸಿದ್ದನಗೌಡರು, ನಮ್ಮ ಭಾರತೀಯ ಜನತಾ ಪಾರ್ಟಿದು ಒಂದೇನ ವಿಕಸಿತ ಭಾರತದ ಅಮೃತ ಕಾಲ, ಸೇವೆ, ಸುಶಾಸನ ಮತ್ತು ಬಡವರ ಕಲ್ಯಾಣ ಸಂಕಲ್ಪ ಸೆ ಸಿದ್ಧಿ ತಕ್ಕಂತ ಒಂದು ಕಾರ್ಯಕ್ರಮ ಇಡೀ ದೇಶದಲ್ಲಿ ನಡೀತಾ ಇದೆ. ಕಳೆದ 11 ವರ್ಷ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಅವರು ಮಾಡಿದಂತ ಸಾಧನೆ ಅದ ಜನರ ಮಟ್ಟ ತಲುಪಿಸುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡಬೇಕು. ಅದಕ್ಕೆ ಅವ್ರಿಗೆ ಮೊದಲು ವಿಷಯ ಎಲ್ಲ ತಿಳಿಬೇಕು. ಅದಕ್ಕೆ ಈ ಕಾರ್ಯಕ್ರಮ. ಅದಕ್ಕೆ ಸವಿಸ್ತರವಾಗಿ ಬಹಳ ಒಳ್ಳೆ ರೀತಿಯಿಂದ ನಿಮ್ಮ ಮುಂದ ವಿಷಯ ಪ್ರಸ್ತಾಪ ಮಾಡ. ಆದ್ರ ಊಟ ಎಷ್ಟು ಒಳ್ಳೇದಿರ್ಲಿ, ಎಷ್ಟು ಪಂಚಪಕ್ವಾನ್ ನೀಡ್ಲಿ, ಹೊಟ್ಟೆ ತುಂಬಿದ ಮೇಲೆ ಮತ್ತೆ ಏನ್ ಮೇಲೆ ಬ್ಯಾಡ ಆಗ್ತದೆ. ಹಾಗೆ ಈಗ ಎಫ್ ಎಸ್ ಸಿದ್ದನಗೌಡ್ರ ಇಷ್ಟು ಸವಿಸ್ತರವಾಗಿ ವಿಷಯ ಪ್ರಸ್ತಾಪ ಮಾಡ್ಯಾರು. ನೀವು ಎಲ್ಲರೂ ಒಂದೇ ಒಂದು ವಿಷಯ, ಬೇಗ ಮುಗಿಸ್ರಪ್ಪ, ನಾವು ಹೋಗ್ತೀವಿ. ಅದಕ್ಕೆ ನಾ ಎಲ್ಲರೂ ಬುದ್ಧ ಮಾತಾಡಕ್ ಹೋದ್ರ ನೀವು ಬೈಲಹೊಂಗಲ್ದವ್ರು ಇದ್ರಿ, ನಾ ಯಾವಾಗೂ ಮರೆಯುವುದಿಲ್ಲ. ಎಷ್ಟು ಸಾಬ ಅಂದ್ರೆ ಸಮಾಧಾನ ಅಷ್ಟ ಕೆಟ್ಟ. ಮತ್ ಬಯಾಕ್ ಚಾಲು ಮಾಡವ್ರ ಗಾಡ್ಯಾಗ ಕೂಡ್ಸಿ ಬೆಳಗಾವ್ ಕಳ್ಸೋಕ್ಕಿಂತ ಮುಂಚೆ ನಾನ ಮುಗ್ಸಿನ್ ಚಲೋ ಅಂತ ನನಗ ಅನಿಸ್ತಾ ಇದೆ. ಸ್ವಲ್ಪ ನಗ್ಸ್ಲಿಕ್ ಪ್ರಯತ್ನ ಮಾಡಕದೇನು, ಯಾರು ಅನ್ಯತಾ ಭಾವಿಸ್ಬಾರ್ದು. ಯಾಕಂದ್ರ ಹೇಳಲ್ಲ, ಎಷ್ಟು ಒಳ್ಳೆ ಊಟ ಇದ್ರ ಸ್ವಲ್ಪ ಉಪ್ಪಿನಕಾಯಿ ಹಚ್ತಾರೆ, ಮತ್ತೇನೋ ಖಾರ. ಬರೀ ಸ್ವೀಟ್ ತಿಂದ್ರೂ ಸರಿಯಲ್ಲ, ಬರೀ ಖಾರ ತಿಂದ್ರೂ ಸರಿಯಲ್ಲ, ಊಟ ರುಚಿ ಅನ್ಸೋದಿಲ್ಲ. ಹಾಗೆ ಸ್ವಲ್ಪ ನಗಿಸ್ಬೇಕಂತ, ಯಾಕಂದ್ರೆ ವಿಷಯ ಪ್ರಸ್ತಾಪ ಮಾಡುವಂತ ಕೆಲಸ ಎಫ್ ಎಸ್ ಅವ್ರು ಮಾಡಿದ್ದಾರೆ. ನಾ ಮತ್ತೆ ವಿಶೇಷವಾಗಿ ನಾನು ಕೂಡ ಅದು ನರೇಂದ್ರ ಮೋದಿಜಿ ಅವ್ರದ 11 ವರ್ಷದ ಸಾಧನೆ ಒಂದಿನವರ ಮುಸ್ಲಿಮ್ರ ಆ ದೇಶದಲ್ಲಿ ಇರ್ತಾರೆ. ಅದೇ ತರ 111 ದೇಶ ಕ್ರಿಶ್ಚಿಯನ್ರು ದೇಶ, ಅಂದ್ರೆ ಯುರೋಪ್ ಕಂಟ್ರೀಸ್. ಇವರು ನಮ್ಮ ಇವು ಅಮೆರಿಕ, ಅವ್ರ ವಿಶ್ವಾಸ, ಅವ್ರ ಶ್ರದ್ಧಾ ಭಕ್ತಿ. ಅದೇ ತರ ಬೌದ್ಧ ಧರ್ಮ ಇದ್ದಿದ್ದ ಅವರು 60 ದೇಶದ, 60 ದೇಶದಲ್ಲಿ ಬೌದ್ಧಗೆ ದೇವರಂತ ಪೂಜೆ ಮಾಡುವಂತ ಪರಂಪರೆ ಹೊಂದಿನವರು. ಇಡೀ ಜಗತ್ತಿನಲ್ಲಿ ಒಂದೇ ಒಂದು ದೇಶ ಭಾರತ ದೇಶ. ಅಲ್ಲಿ ಹಿಂದೂ ಧರ್ಮ, ಹಿಂದೂ ಧರ್ಮ ಪರಂಪರೆ, ಸಂಸ್ಕೃತಿ ಇರುವಂತ ಯಾವ್ದಾರ ಒಂದೇ ಒಂದು ದೇಶ ಇದ್ರೆ ಅದು ಭಾರತ ದೇಶ. ನಾವು ನಿಂದು ಅಂತ ಅದು ಭಾರತ ದೇಶ. ಇದನ್ನ ಪೂಜೆ ಮಾಡೋರು ನಾವ ನೀವ, ವೀರಭದ್ರ ಪೂಜೆ ಮಾಡೋರ ನಾವ ನೀವ, ಮಹಾದೇವದ ಪೂಜೆ ಮಾಡೋರ ನಾವ ನೀವ, ಗಣಪತಿ ಪೂಜೆ ಮಾಡೋರ ನಾವ ನೀವ, ಲಕ್ಷ್ಮೀ ಪೂಜಾ, ದುರ್ಗಾ ಪೂಜಾ, ಸರಸ್ವತಿ ಪೂಜೆ ಮಾಡೋರ ನಾವ ನೀವ ಕೂಡಿ, ಸೂರ್ಯ ದೇವರಿಗೆ ಪೂಜೆ ಮಾಡೋರ ನಾವ ನೀವ, ಗಿಡಗಳು ಏನಿದೆ ಗಿಡ ಇದೆ ಆ ಗಿಡಿಗೆ ಪೂಜೆ ಮಾಡೋರ ನಾವ, ಅಕ್ಕಳದ ಪೂಜೆ ಮಾಡೋರ ನಾವ, ಈ ಭೂಮಿ ತಾಯಿಗೆ ಪೂಜೆ ಮಾಡೋರ ನಾವ, ಎಲ್ಲ ಪೂಜೆಗಳು ಮಾಡೋದು 33 ಕೋಟಿ ದೇವ್ರದ ಪೂಜೆ ಮಾಡುವಂತ ಶಕ್ತಿ ಇರುವಂತ ಯಾವ ಜಾತಿ ಧರ್ಮ ಇದ್ರ ಅದು ಹಿಂದೂ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕು.
ಆದ್ರೆ ಆ ಹಿಂದೂ ಧರ್ಮ ಉಳಿಬೇಕಲ್ಲ, ಆ ಹಿಂದೂ ಧರ್ಮ ಬೆಳಿಬೇಕಲ್ಲ, ಅದು ಮಾಡೋರು ಯಾರು? ಹಿಂದೂ ಅಂತ ಇರುವಂತ ದೇಶ ಒಂದೇ ಒಂದ. ಆದ್ರೆ ನಮ್ಮವ್ರೆ ನಮ್ಮ ಜಾತಿ ಮೇಲೆ, ನಮ್ಮ ಧರ್ಮ ಮೇಲೆ ಪ್ರೀತಿ ಮಾಡೋಕ್ಕಿಂತ ಮೊದಲೇ ಆ 158 ದೇಶದಿನವ್ರ ಮೇಲೆ ಪ್ರೀತಿ ಮಾಡುವಂತ ಜನ ಜಾಸ್ತಿ ಆಗಿದ್ದಾರೆ ನಮ್ಮ ಇಲ್ಲಿ ಭಾರತ ದೇಶದಲ್ಲಿ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೋಲಾಗ್ತಿದ್ರ ಬಹುಶಃ ನೀವೆಲ್ಲರಿಗೂ ಗೊತ್ತಾ, ರಾಮದು ಪೂಜೆನೂ ನಾವು ಮಾಡ್ತೇವೆ. ನಾ ಹೇಳೋದಕ್ಕಾಗಲಿ ಮರ್ತೀನಿ. ಈಗೂ ನಾವು ಭಾರತ್ ಮಾತಾ ಕಿ ಜೈ ಅಂತ ಪ್ರಾರಂಭ ಮಾಡ್ತೀವಿ, ಕೊನೆಗೆ ಜೈ ಶ್ರೀರಾಮ ಅಂತ ಹೇಳ್ತೀವಿ. ಆ ಜೈ ಶ್ರೀರಾಮ ಅಂತ ಎದಿ ತಟ್ಟಿ ಹೇಳುವಂತ ಶಕ್ತಿ ನಮಗೆ ಈ ದೇಶದ ಸಂಸ್ಕೃತಿ, ನಮ್ಮ ನಾಡಿನ ಪರಂಪರೆ ನಮಗೆ ಕೊಟ್ಟಿದೆ. ಆದ್ರೆ ರಾಮ ಹುಟ್ಟಿದಂತ ಊರ ಅಯೋಧ್ಯ. ಆ ಊರಲ್ಲಿ ರಾಮ ಮಂದಿರ ಕಟ್ಟಬೇಕಂತ ಕಳೆದ 500 ವರ್ಷ ಕನಸು ನೋಡ್ತಾ ಇದ್ವು. ಆ ಕನಸು ನನಸಾಗಿಲ್ಲ.